ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ಪರಿಹಾರಗಳ ಸರಮಾಲೆಯನ್ನು ನೋಡ್ತಾ ಇದ್ದೀರಾ ನೀವು. ಒಂದಲ್ಲ ಒಂದು ಒಂದಲ್ಲ ಒಂದು ಪರಿಹಾರವನ್ನು ಹೇಳ್ತಾ ಇದ್ದೀವಿ. ನಿಮ್ಮ ಜೀವನದಲ್ಲಿ ನಡೆಯುವಂತಹ ಪ್ರತಿಯೊಂದಕ್ಕೂ ಕೂಡ ಪರಿಹಾರ ಅಂತಕ್ಕಂಥದ್ದು ಇದ್ದೇ ಇದೆ. ಆದ್ದರಿಂದ ನೀವು ಬೇಸರ ಪಡಬೇಕು ಅಂತಿಲ್ಲ. ಒಂದಷ್ಟು ದುಡ್ಡು ಖರ್ಚು ಮಾಡೋಕ್ಕಾಗದೇ ಇರುವಂಥವರು ಬಹಳ ಸರಳವಾಗಿ ನಾವು ಹೇಳುವಂಥ ಪರಿಹಾರವನ್ನು ಮಾಡ್ಕೋಬೋದು. ಬಹಳಷ್ಟು ಅನುಕೂಲಗಳಾಗತ್ತೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಪರಿಹಾರ ನೋಡಿ. ಇವತ್ತಿನ ದಿವಸ ಎಷ್ಟೋ ಜನಕ್ಕೆ ಮದುವೆ ಆಗೋದು ತುಂಬ ಕಷ್ಟ ಆಗಿಬಿಡುತ್ತೆ. ಯಾಕೆ ಅಂದರೆ ಕುಜದೋಷ ಅಂತ ಹೇಳ್ತಾರೆ. ಕೆಲವರಿಗೆ ಏನೋ ಒಂದು ಜಾತಕದಲ್ಲಿರುವಂತಹ ಬಹಳ ಒಂದು ಕಠಿಣವಾಗಿರ್ತಕ್ಕಂಥ ದೋಷ ಹೆಂಗೆ ಬರುತ್ತೆ ಅಂತ ಹೇಳ್ತೀನಿ. ಯಾಕಂದರೆ ನಾವು ಜ್ಯೋತಿಷ್ಯಶಾಸ್ತ್ರ, ಪ್ರಶ್ನಾಶಾಸ್ತ್ರ, ತಾಂಬೂಲಶಾಸ್ತ್ರ, ವಾಸ್ತುಶಾಸ್ತ್ರ, ಟ್ಯಾರೋಟು ಎಲ್ಲವನ್ನು ನೋಡ್ಕೊಂಬಂದಿರೋದ್ರಿಂದ ನಮಗೆ ಬಹಳ ಚೆನ್ನಾಗಿ ಮಾಹಿತಿ ಇದೆ. ಈ ಒಂದು ದೋಷ ಹೆಣ್ಣುಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಜನ್ಮ ಕುಂಡಲಿಯಲ್ಲಿ ಲಗ್ನದಿಂದ 6, 7, 8ನೇ ಮನೆ ಚೆನ್ನಾಗಿಲ್ದಿದ್ರೆ, ಚೆನ್ನಾಗಿಲ್ಲ ಅಂದರೆ ದುಷ್ಟಗ್ರಹಗಳಿಂದ ತೊಂದರೆ ಆಗ್ತಾ ಇರ್ತಕ್ಕಂಥದ್ದು, ದುಷ್ಟಗ್ರಹಗಳಿರೋದು, ಮತ್ತು ಈ ದುಷ್ಟಗ್ರಹಗಳಿಗೆ ಒಂದು ವೀಕ್ಷಣೆ ಇರುವಂಥದ್ದು ಆ ಮನೆಗಳ ಮೇಲೆ, ಅಥವಾ ದುಷ್ಟಗ್ರಹಗಳು ಸಮ್ಮಿಲನಗೊಂಡಿರೋದು, ಇದರಿಂದ ಎಲ್ಲ ಸ್ವಲ್ಪ ತೊಂದರೆಗಳಾಗುವಂಥದ್ದು, 2-3 ಮದುವೆಗಳಾಗೋದು, ಮದುವೆನೇ ತುಂಬ ಲೇಟ್ ಆಗೋದು, ಬಹಳಷ್ಟು ತೊಂದರೆಗಳಾಗುತ್ತೆ. ಇದೆಲ್ಲ ಪ್ರಶ್ನೆ ನಮಗೆ ಜಾತಕದಲ್ಲಿ ಅಥವಾ ಪ್ರಶ್ನೆಯಲ್ಲಿ ಎಲ್ಲ ಗೊತ್ತಾಗ್ಬಿಡುತ್ತೆ. ಪ್ರಶ್ನೆಯಲ್ಲಿ ಇನ್ನೂ ಚೆನ್ನಾಗಿ ಗೊತ್ತಾಗುತ್ತೆ, ಆ್ಯಕ್ಯುರೇಟಾಗಿ ಗೊತ್ತಾಗುತ್ತೆ. ಇಂತಹ ಒಂದು ಸಮಸ್ಯೆಗಳಿದ್ದಾಗ ನೀವು ಅಷ್ಟಮಿಯ ದಿವಸ, ಅಷ್ಟಮಿ ಒಂದೇ, ಬೇರೆ ಇನ್ಯಾವ ದಿವಸನೂ ಆಪ್ಷನ್ ಇಲ್ಲ. ಅಷ್ಟಮಿ ತಿಂಗಳಲ್ಲಿ 2 ಸಲ ಬರುತ್ತೆ. ಒಂದು ಹುಣ್ಣಿಮೆ ಆದಮೇಲೆ ಬರುತ್ತೆ ಅಥವಾ ಅಮಾವಾಸ್ಯೆ ಆದಮೇಲೆ ಬರುತ್ತೆ. ಅಂತಹ ಒಂದು ಅಷ್ಟಮಿ, ಯಾವ ಅಷ್ಟಮಿ ಆದರೂ ಪರವಾಗಿಲ್ಲ, ಅಂಥ ಅಷ್ಟಮಿಯಲ್ಲಿ ನೀವೇನು ಮಾಡಬೇಕಪ್ಪ ಅಂದರೆ ಕಾಲಭೈರವನ ದೇವಸ್ಥಾನಕ್ಕೆ ಹೋಗಿ. ನಾಯಿ ವಾಹನ ಆಗಿರುತ್ತೆ ಕಾಲಭೈರವ, ದಂಡ ಇಟ್ಟು ಪಾಶ ದಂಡಗಳನ್ನ ಇಟ್ಕೊಂಡು ನಿಂತಿರ್ತಾನೆ ಕಾಲಭೈರವ. ಇಡೀ ಕಾಲವನ್ನು, ಮನುಷ್ಯನ ಒಂದು ಜೀವನದ ಒಂದು ವಿಶೇಷತೆ ಏನಪ್ಪ ಅಂದರೆ ಕಾಲ. ಇವತ್ತಿನ ದಿವಸ ಹೋದರೆ ಮತ್ತೆ ಇನ್ನೊಂದು ದಿವಸ ಬರಲ್ಲ, ಆ ದಿವಸ ಮತ್ತೆ ಬರಲ್ಲ. ಆ ಥರದಕ್ಕೆ ಅಧಿಪತಿಯಾಗಿರ್ತಕ್ಕಂಥ ಭೈರವ ಕಾಲಭೈರವ. ಆ ಕಾಲಭೈರವನ ದೇವಸ್ಥಾನಕ್ಕೆ ಹೋಗಿ ಏನು ಮಾಡಬೇಕು ಅಂತ ಹೇಳಿದ್ರೆ ಕುಂಬಳಕಾಯಿ ದೀಪವನ್ನು ಹಚ್ಚಬೇಕು. ಕುಂಬಳಕಾಯಿ, ಬೂದು ಕುಂಬಳಕಾಯಿನ ತೊಗೊಂಡು ಅರ್ಧ ಕಟ್ ಮಾಡಿ ಅದರಲ್ಲಿರೋ ಅಂಥ ತಿರುಳನ್ನೆಲ್ಲ ತೆಗೆದು ಆ ಒಂದು ಒಂದು ಕುಂಬಳಕಾಯಿಗೆ ಎಳ್ಳೆಣ್ಣೆಯನ್ನು ಹಾಕಿ, ಎರಡೂ ಕಡೆ ಎಳ್ಳೆಣ್ಣೆಯನ್ನು ಹಾಕಿ ಒಂದು ತಟ್ಟೆ ಮೇಲೆ ಇಟ್ಬಿಟ್ಟು ಅದಕ್ಕೆ ಬತ್ತಿಯನ್ನು ಹಾಕಿ, ಆಯಿತಾ, ಆ ಒಂದು ಕುಂಬಳಕಾಯಿ ದೀಪಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಅಲಂಕಾರ ಮಾಡಿ ಅದನ್ನು ಸ್ವಾಮಿಗೆ ಪ್ರಾರ್ಥನೆ ಮಾಡ್ಕೊಳ್ತಾ ಕಾಲಭೈರವನಿಗೆ ಆರತಿಯನ್ನು ಮಾಡಿ ಕಾಲಭೈರವನಿಗೆ ಚೆನ್ನಾಗಿ ಪ್ರಾರ್ಥನೆಯನ್ನು ಮಾಡಿಕೊಂಡು 21 ಪ್ರದಕ್ಷಿಣೆ ಮಾಡಿದರೆ ಬಹಳ ಒಳ್ಳೆಯದು. ಆ ಥರ ದೇವಾಲಯಕ್ಕೆ ಆ ಕುಂಬಳಕಾಯಿ ದೀಪವನ್ನು ಇಟ್ಕೊಂಡು 21 ಪ್ರದಕ್ಷಿಣೆ ಮಾಡಿ ಆ ಒಂದು ದೀಪವನ್ನು ಆ ಸ್ವಾಮಿಗಲ್ಲೇ ಸಮರ್ಪಣೆ ಮಾಡೋದು. ಸಮರ್ಪಣೆ ಮಾಡಿಬಿಟ್ಟು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಈ ಕಾಲಭೈರವನ ಒಂದು ಜಪ ಅಥವಾ ಸ್ತುತಿಯನ್ನು ಅಲ್ಲೇ ದೇವಾಲಯದ ಹತ್ರ ಕೂತ್ಕೊಂಡು ಸ್ಮರಣೆಯನ್ನು ಮಾಡಬೇಕು. ಸ್ಮರಣೆಯನ್ನು ಮಾಡಿ ನವಧಾನ್ಯಗಳಲ್ಲಿ ಯಾವುದಾದ್ರೂ ಒಂದು ಧಾನ್ಯ ನಿಮಗೆ ಯಾವುದು ಆ ಭಗವಂತ ಅಲ್ಲಿ ಕೂತ್ಕೊಂಡು ಇಂಥ ಧಾನ್ಯ ಅಂತ ಹೇಳ್ತಾನೋ ನವಧಾನ್ಯದಲ್ಲಿ, ನಿಮ್ಗೆ ಗೊತ್ತಿದೆ ನವಧಾನ್ಯಗಳು ಗೋಧಿ, ಅಕ್ಕಿ, ತೊಗರಿಬೇಳೆ, ಹೆಸರುಕಾಳು, ಕಡಲೆಕಾಳು, ಅವರೆಬೇಳೆ ಅಥವಾ ಅವರೆಕಾಳು, ಆಮೇಲೆ ಎಳ್ಳು ಅಥವಾ ಉದ್ದಿನಕಾಳು ಅಥವಾ ಹುರುಳಿ, ಇದರಲ್ಲಿ ಯಾವುದು ಭಗವಂತ ಕಣ್ಣು ಮುಚ್ಕೊಂಡು ಆ ಕಾಲಭೈರವನ ನೆನೆಸ್ಕೊಂಡ್ಬಿಟ್ರೆ ನಿಮಗೆ ಅದು ಗೋಚರ ಆಗಿಬಿಡುತ್ತೆ ಯಾವ ದಾನ ಅಂತೇಳಿ. ಆ ಒಂದು ಧಾನ್ಯವನ್ನು ತಗೊಂಡು ಒಂದು ಸುಮಾರು 1 kg ಅಥವಾ 3/4 kg ಅಷ್ಟು ಆ ಒಂದು ಧಾನ್ಯವನ್ನು ತಗೊಂಡು ಅದಕ್ಕೆ ಎಲೆ ಅಡಿಕೆ ದಕ್ಷಿಣೆ ಇಟ್ಬಿಟ್ಟು ಕೊಟ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಬರುವಂಥದ್ದು. ಇಂತಹ ಒಂದು ಕಾಲಭೈರವ ದೇವಸ್ಥಾನ ಬಹಳ ಪುರಾತನವಾಗಿದ್ದರೆ ಬಹಳ ಒಳ್ಳೆಯದು. ನಿಮಗೆ ನಾನು ಏನು ಅಡ್ವರ್ಟೈಸ್ಮೆಂಟ್ ಮಾಡೋವಂಥದ್ದು ಏನಿಲ್ಲ ಇಲ್ಲಿ. ನಮಗೆ ನೀವು ಮಾಮೂಲಿಯಾಗಿ ಕಾಲಭೈರವನ ದೇವಸ್ಥಾನ ಎಲ್ಲರಿಗೂ ಗೊತ್ತಿರುತ್ತೆ, ಹೋಗ್ತಾ ಇರ್ತೀರ. ನಾವು ಹೇಳುವಂಥದ್ದು ಧರ್ಮಪುರಿ ಹತ್ರ ಇರುವಂತಹ ಒಂದು ಕಾಲಭೈರವನ ದೇವಸ್ಥಾನ ಇದೆ, ಆದ್ಯಮಾನ್ ಕೋಟೆ ಅಂತ ಹೇಳ್ತಾರೆ. ಆದ್ಯಮಾನ್ ಕೋಟೆ ಅಂತಕ್ಕಂಥ ಪ್ರದೇಶದಲ್ಲಿ ಕಾಲಭೈರವ ದೇವಸ್ಥಾನ 1200 ವರ್ಷಗಳಿಗಿಂತ ಹಳೆಯ ದೇವಸ್ಥಾನ ಅದು. ಆದ್ದರಿಂದ ಹೇಳ್ತಾ ಇದ್ದೀನಿ ನಾನು. ಆ ದೇವಸ್ಥಾನಕ್ಕೆ ಕೂಡ ನೀವು ಅಷ್ಟಮಿ ದಿವಸ ಹೋಗಿ ಚೆನ್ನಾಗಿ ಒಂದು ಪ್ರಾರ್ಥನೆಯನ್ನು ಮಾಡಿ, ಕುಂಬಳಕಾಯಿ ದೀಪ ಅಲ್ಲೇ ಮಾಡ್ತಾರೆ. ಆ ದೀಪವನ್ನು ತಗೊಂಡು ಹಚ್ಚಿ ಬರೋದು 100 ರೂಪಾಯಿ ಅಷ್ಟೇ ಆ ಒಂದು ಕುಂಬಳಕಾಯಿ ದೀಪಕ್ಕೆ ಕೊಡ್ತಾರೆ. ತಗೊಂಡು ಅಲ್ಲೇ ಹಚ್ಚಿ ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡ್ಕೊಂಡು ಬಂದಿದ್ದೆ ಆದರೆ ನಿಮ್ಮ ಕಷ್ಟ ಒಂದು ಅಷ್ಟಮಿಯಿಂದ ಇನ್ನೊಂದು ಅಷ್ಟಮಿಗೆ, ಇನ್ನೊಂದು ಅಷ್ಟಮಿಯಿಂದ ಮತ್ತೊಂದು ಅಷ್ಟಮಿ ಅಷ್ಟೊತ್ತಿಗೆ ಸಂಪೂರ್ಣವಾಗಿ ಕ್ಲಿಯರ್ ಆಗ್ತಾ ನಿಮಗೆ ಒಳ್ಳೆಯ ಒಂದು ವಧು ಅಥವಾ ವರ ಅಥವಾ ಮದುವೆ ವಿಚಾರದಲ್ಲಿ ಏನಾದ್ರು ಇರುವಂಥ ದೋಷಗಳು ಎಲ್ಲವೂ ಕ್ಲಿಯರಾಗಿ ಬಹಳ ಅನುಕೂಲವಾಗುತ್ತೆ. ಬಹಳ ಒಳ್ಳೆಯ ಒಂದು ಪ್ರಯೋಗ ಇದು. ಇದನ್ನು ಹಲವಾರು ನಮ್ಮ ಧಾರ್ಮಿಕ ಗ್ರಂಥಗಳಲ್ಲಿ, ತಂತ್ರಸಾರ ಗ್ರಂಥದಲ್ಲೆಲ್ಲ ಕೊಟ್ಟಿದ್ದಾರೆ. ಅದನ್ನು ನಾನು ನಿಮ್ಗೆ ಇವತ್ತಿನ ದಿವಸ ಹೇಳ್ತಾ ಇದ್ದೀನಿ. ಯಾಕಂದರೆ ಕೆಲವರೆಲ್ಲ ಏನು ಮಾಡ್ತಾರೆ, ಇದರಿಂದ ಏನು ಪ್ರಯೋಜನ ಇಲ್ವಲ್ಲ ನಮಗೆ ಅಂದ್ಕೊಂಡು ಹೇಳೋದಿಲ್ಲ. ಆದರೆ ಇದನ್ನು ನೀವು ಮಾಡಿ ಬಹಳ ಅನುಕೂಲವಾಗುತ್ತೆ. ನಮ್ಮ ಪ್ರಯೋಜನಕ್ಕಿಂತ ನಿಮ್ಗೆ ಒಳ್ಳೆಯದಾಗೋದೇ ಬಹಳ ಮುಖ್ಯ ಅಂತ ಹೇಳ್ತಾ ಈ ಒಂದು kannada astro media ಮಾಧ್ಯಮದ ಮೂಲಕ ನಿಮಗೆ ತಿಳಿಸ್ತಾ ಇದ್ದೀನಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ಕಾರ.